Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಜಸ್ಟ್ ಮೂರರಿಂದ ಮೂರುವರೆ ಗ್ರಾಮ್ ಅಲ್ಲಿ ಸಿಗುವಂತಹ ಫ್ಯಾನ್ಸಿ ಡಿಸೈನ್ ಇಯರಿಂಗ್ಸು. ಇದನ್ನ ನೀವು ಡೈಲಿ ವೇರ್ ಕೂಡ ಮಾಡಬಹುದು. ಲಕ್ಷ್ಮಿ ಮತ್ತು ಪೀಕಾಕ್ ಡಿಸೈನ್ ಅಲ್ಲಿ ಬ್ಯೂಟಿಫುಲ್ ಆಗಿರೋ ಆಂಟಿಕ್ ಓಲೆಗಳು. ಫೈವ್ ಟು ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಇಯರಿಂಗ್ಸ್ ಗಳು ಸಿಗುತ್ತೆ. ನೆಕ್ಸ್ಟ್ ಬಂದು ಪಿಂಕ್ ಕಲರ್ ರೂಬಿ ಸ್ಟೋನ್ ಅಲ್ಲಿ ಮಾಡಿರೋ ಫ್ಲವರ್ ಡಿಸೈನ್ ಇಯರಿಂಗ್ಸ್. ನಿಮ್ಗೆ ಯಾವ ಕಲರ್ ಸ್ಟೋನ್ ಬೇಕೋ ಆ ಕಲರ್ ನ ಹಾಕ್ಸ್ಕೋಬಹುದು. ಇದು ನಿಮ್ಗೆ ಕೇವಲ ನಾಲ್ಕು ಗ್ರಾಮ್ ಅಲ್ಲಿ ಅವೈಲೇಬಲ್ ಇದೆ. ಇದು ಕೋರಲ್ ಬೀಡ್ಸ್ ಅಲ್ಲಿ ಮಾಡಿರೋ ಸಿಂಪಲ್ ಡಿಸೈನ್ ಇಯರಿಂಗ್ಸ್. ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಒಂದು ಓಲೆ ಕೇವಲ ನಾಲ್ಕು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇವಾಗ ನೋಡ್ತಾ ಇರೋದು ಲೇಟೆಸ್ಟ್ ಆಗಿ ಟ್ರೆಂಡಿಂಗ್ ನಲ್ಲಿರುವಂತಹ ಒಂದು ಇಯರಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಓಲೆನಲ್ಲಿ ಎರಡು ಸೈಡ್ ಮ್ಯಾಂಗೋ ಡಿಸೈನ್ ಬರುತ್ತೆ. ಕೆಳಗಡೆ ಮರೂನ್ ಕಲರ್ ಬೀಡ್ಸ್ ಅನ್ನ ಕೊಟ್ಟಿದ್ದಾರೆ. ನೋಡೋಕೆ ತುಂಬಾನೇ ಗ್ರ್ಯಾಂಡ್ ಆಗಿದೆ design. Around five to six ಗ್ರಾಮ್ಸ್ಗೆಲ್ಲ ಈ ತರ ಓಲೆಗಳನ್ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ನಿಮ್ಗೆ ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರೋ ಲೀಫ್ ಡಿಸೈನ್ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರಬಹುದು, ಓಲೆ ಸುತ್ತ ಹಾರ್ಟ್ ಶೇಪ್ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಸೆಂಟರ್ ನಲ್ಲಿ ಒಂದು ಪಿಂಕ್ ಸ್ಟೋನ್ ಅನ್ನ ಕೊಟ್ಟಿರುವಂತದ್ದು. ಇದರ ವೇಟ್ ಬಂದು ಕೇವಲ ಮೂರು ಗ್ರಾಮ್ ಇನ್ನೂರ ಇಪ್ಪತ್ತು ಮಿಲಿ ಇದೆ. ಬರೀ ಆರ್ ಗ್ರಾಮ್ ಅಲ್ಲಿ ಕಿವಿ ತುಂಬಾ ಕಾಣಿಸುವಂತಹ ಲಕ್ಷ್ಮಿ ಡಿಸೈನ್ ಚಾಂದ್ಬಾಲಿ ಇಯರಿಂಗ್ಸ್. ಇದರಲ್ಲಿ ಬಾಲಿ ಪೂರ್ತಿ ಪರ್ಲ್ ಬೀಡ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಇದು ಕೂಡ ಸೇಮ್ ವೇಟ್ ನಲ್ಲಿ ಬರುವಂತಹ ಪ್ಲೇನ್ ಗೋಲ್ಡ್ ಜುಮ್ಕಾ ಡಿಸೈನು. ಜುಮ್ಕಾ ಫುಲ್ಲು ಗೋಲ್ಡ್ ಅಲ್ಲಿ ಬೇಕು ಅಂದ್ರೆ ಈ ತರ ಪ್ಯಾಟರ್ನ್ ಅಲ್ಲಿ ಮಾಡಿಸ್ಕೋಬಹುದು. ಲೈಟ್ ವೇಟ್ ಅಲ್ಲಿ ರಿಚ್ ಆಗಿ ಕಾಣಿಸುವಂತಹ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಇದ್ ನೋಡಿ, ಜಸ್ಟ್ ಫೈವ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಇದು ಕಂಪ್ಲೀಟ್ ಆಗಿ ಪರ್ಲ್ ಅಲ್ಲಿ ಮಾಡಿರೋ ಫ್ಯಾನ್ಸಿ ಡಿಸೈನ್ ಹ್ಯಾಂಗಿಂಗ್ಸ್. ಈ ತರ ಡಿಸೈನ್ಸ್ ಗಳು ಪಾರ್ಟಿ ವೇರ್ಗೆಲ್ಲ ಸೂಟ್ ಆಗುತ್ತೆ. ಇನ್ ಕೇಸ್ ನಿಮ್ಗೆ ಹ್ಯಾಂಗಿಂಗ್ಸ್ ಬೇಡ ಅಂದ್ರೆ ಸಿಂಪಲ್ ಆಗಿ ಸ್ಟಡ್ ತರನು ಮಾಡಿಸ್ಕೋಬಹುದು. ಇದರ ಟೋಟಲ್ ವೇಟ್ ಬಂದು ಏಟ್ ಗ್ರಾಮ್ಸ್. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತಹ round shape stud type earrings. ಓಲೆ ಜೊತೆಗೆ ಪ್ಲೇಟ್ ಕೂಡ ಬರುತ್ತೆ. Two in one earrings design. ಇದು ನಿಮ್ಗೆ ಸೆವೆನ್ ಗ್ರಾಮ್ಸ್ ಆಗುತ್ತೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂತಹ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಓಲೆ ಸುತ್ತ ಪಿಂಕ್, ಗ್ರೀನ್ ಹಾಗೇನೆ ಪರ್ಲ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು ಒನ್ ಪೇರ್ಗೆ ಟೆನ್ ಗ್ರಾಮ್ಸ್ ಆಗತ್ತೆ. ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರೋ peacock design earrings five grams ಅಲ್ಲಿ ರೆಡಿ ಆಗಿರೋದು. ಮತ್ತೊಂದು ಪಿಕಾಕ್ ಡಿಸೈನ್ ಅಲ್ಲೇ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಲೇಯರ್ ಇರುವಂತಹ ಮುತ್ತಿನ ಇಯರಿಂಗ್ಸು. ಅದೇ ಪ್ಯಾಟರ್ನ್ ಅಲ್ಲೇ ಮತ್ತೊಂದು ಇಯರಿಂಗ್ಸು. ಇದು ನಿಮ್ಗೆ ಫೈವ್ ಹಂಡ್ರೆಡ್ ಮಿಲಿ ಜಾಸ್ತಿ ಬರುತ್ತೆ ವೆಯ್ಟು. ಇದೆಲ್ಲವೂ ಕೂಡ ಕನೆಕ್ಟ್ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಮತ್ತಷ್ಟು ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.